ಎಲ್ಲಿ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಎಲ್ಲಿ ಯಾವ ರೀತಿ ವರ್ತನೆ ಮಾಡಬೇಕು ಅನ್ನೋದು ಮನುಷ್ಯನಿಗಿರ್ತಕ್ಕಂತಹ ಕಾಮನ್ ಸೆನ್ಸ್. ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ದೇವಾಲಯಗಳಿಗೆ ಏನಕ್ಕೆ ಹೋಗ್ತೀವಿ ಹೇಳಿ? ಯಾರಾದ್ರೂ ಆಗಿರ್ಲಿ, ದೇವಾಲಯಕ್ಕೆ ಏನಕ್ಕೆ ಹೋಗ್ತೀವಿ? ಒಂದು, ದೇವರ ಮೇಲೆ ಇರ್ತಕ್ಕಂತಹ ಭಕ್ತಿಯಿಂದ ಹೋಗ್ತೀವಿ. ಎರಡನೇ ಕಾರಣ, ದೇವಾಲಯಗಳ ಹತ್ರ ಪ್ರಶಾಂತವಾಗಿರುತ್ತೆ, ಪ್ರಶಾಂತ ವಾತಾವರಣ ಇರುತ್ತೆ. ಎಷ್ಟೇ ಒಂದು ದಿನದಲ್ಲಿ ಎಷ್ಟೇ ಸಮಸ್ಯೆಗಳಿದ್ರು ಏನೇ ಇದ್ರು ಸ್ವಲ್ಪ ರಿಲ್ಯಾಕ್ಸ್ ಆಗತ್ತೆ ಅಂತ ಪ್ರಶಾಂತ ವಾತಾವರಣಕ್ಕೋಸ್ಕರ ದೇವಸ್ಥಾನಗಳ ಹತ್ರ ಹೋಗ್ತೀವಿ. ಯಾವ ರೀತಿ ವರ್ತನೆ ಮಾಡಬೇಕು ಅನ್ನೋದು ಮನುಷ್ಯನಿಗೆ ಇರ್ಬೇಕಾಗಿರ್ತಕ್ಕಂಥ ಮಿನಿಮಮ್ ಕಾಮನ್ ಸೆನ್ಸ್ ಅಂತಾರೆ. ಅರ್ಥ ಆಗ್ತಾ ಇದೆಯಾ ಸರ್? ಇಷ್ಟು ವಿಚಾರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇತ್ತೀಚೆಗಷ್ಟೇ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಒಬ್ರು ಅಲ್ಲಿ ಅಸಭ್ಯ ವರ್ತನೆ ಮಾಡ್ತಾ ಇದ್ರು. ಅಂದ್ರೆ ಆ ವಿಡಿಯೋ ಇಲ್ಲಿ ಹಾಕ್ತೀನಿ ನೋಡಿ. ಈ ರೀತಿ ಕೆಲಸಗಳನ್ನ ಪುಣ್ಯಕ್ಷೇತ್ರಗಳಲ್ಲಿ ಮಾಡಬಹುದಾ? ಅಲ್ಲಿ ತಿರುಮಲ ತಿರುಪತಿ ಅಂತಹ ಪುಣ್ಯಕ್ಷೇತ್ರಗಳಾಗಿದ್ರೆ ಪುಣ್ಯ ಅಂತ ಹೋಗ್ತಾರೆ ಅಲ್ವಾ? ಎಲ್ಲಿ ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು, ಎಲ್ಲಿ ಯಾವ ರೀತಿ ವರ್ತನೆ ಮಾಡಬೇಕು ಅನ್ನೋದು ಮನುಷ್ಯನಿಗಿರ್ತಕ್ಕಂತಹ ಕಾಮನ್ ಸೆನ್ಸ್. ಅದರಲ್ಲೂ ಹಿಂದೂಗಳು ಹಿಂದೂ ದೇವಾಲಯಕ್ಕೆ ಹೋದ್ರೆ ಎಂತ ಕೆಲಸಗಳನ್ನ ಅಂತಹ ಪುಣ್ಯಕ್ಷೇತ್ರಗಳಲ್ಲಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಯೋಚನೆ ಮಾಡ್ಬೇಕು. ಎಷ್ಟೋ ಜನ ಭಕ್ತರು ಬರ್ತಾ ಇರ್ತಾರೆ, ಇವ್ರು ಈ ರೀತಿ ದರಿದ್ರ ಕೆಲಸಗಳು ತಗೊಂಡು ಹೋಗಿ ಪುಣ್ಯಕ್ಷೇತ್ರಗಳ ಹತ್ರ ಮಾಡಿದ್ರೆ ಅವ್ರು ನೋಡ್ತಕ್ಕಂಥವ್ರಿಗೂ ಪ್ರಚೋದನೆ ಆಗುತ್ತೆ, ಹೌದಾ ಅಲ್ವಾ? ಎಷ್ಟೋ ಜನ ಆಗ್ತಾನೆ ಮದುವೆ ಆಗಿರ್ತಕ್ಕಂಥವ್ರು, ಹೊಸದಾಗಿ ಮದುವೆ ಆಗಿರ್ತಕ್ಕಂಥವ್ರು, ವಿವಾಹ ಆಗಿರ್ತಕ್ಕಂಥವ್ರು ಬರ್ತಾ ಇರ್ತಾರೆ ಪುಣ್ಯಕ್ಷೇತ್ರಗಳಿಗೆ ಅಲ್ವಾ? ಇವ್ರು ಮಾಡ್ತಕ್ಕಂಥ ಅಸಭ್ಯ ವರ್ತನೆಗಳು, ಅದು ಫೋಟೋ ಶೂಟ್ ಬೇರೆ ತಗೊಳ್ಳೋದು ಅಲ್ಲಿ ಎಲ್ಲಿ ತಿರುಮಲ ತಿರುಪತಿಯ ಪ್ರಾಂಗಣಗಳಲ್ಲಿ ಅಲ್ಲಿರ್ತಕ್ಕಂತಹ ಒಂದು ಇದ್ರತ್ರ ಇವರು ಫೋಟೋಗಳು ತಗೊಳ್ಳೋದು, ಅಸಭ್ಯವಾಗಿ ಫೋಟೋಗಳು ವರ್ತನೆಗಳು ಮಾಡೋದು. ಇದನ್ನು ಯಾಕೆ ಅಧಿಕಾರಿಗಳು, ಪಾಲಕರು ಗಮನಿಸ್ತಾ ಇಲ್ಲ? ಅಲ್ಲಿರ್ತಕ್ಕಂಥವ್ರು ಇಂಥವ್ರನ್ನ ಮೊದಲು ಬುದ್ಧಿ ಕಲಿಸ್ಬೇಕು. ಇಂಥವ್ರಿಗೆಲ್ಲಾನು ಒಂದು ಕಡ್ಡಾಯವಾಗಿರ್ತಕ್ಕಂಥ ನಿಯಮ ನಿಬಂಧನೆಗಳು ತಗೊಂಡ್ ಬಂದು ಇಷ್ಟು ಈ ತರ ಮಾಡಿದ್ರೆ ಇಷ್ಟು ದಂಡ ಅಂತ ವಿಧಿಸಿದ್ರೆ ಇವರು ಸುಮ್ಮನೆ ದರ್ಶನ ಮಾಡ್ಕೊಂಡು ಇವ್ರ ಪಾಡಿಗೆ ಇವ್ರು ಹೋಗ್ತಾರೆ. ಅಸಭ್ಯ ವರ್ತನೆಗಳು ಯಾವುದೇ ಪುಣ್ಯಕ್ಷೇತ್ರಗಳ ಹೋದ್ರುನು ಅಸಭ್ಯ ವರ್ತನೆಗಳು ತುಂಬಾ ಜಾಸ್ತಿ ಆಗೋಗ್ತಾ ಇದಾವೆ ಈ ನಡುವೆ. ವಿಪರೀತವಾಗಿ ಅಸಭ್ಯ ವರ್ತನೆಗಳು, ಫೋಟೋ ಶೂಟ್ ಹೆಸರಲ್ಲಿ ವಿಚಿತ್ರ ವಿಚಿತ್ರ ವೇಷಗಳು ಹಾಕೊಳ್ಳೋದು, ಎಲ್ಲಿ ಯಾವ ನಿಯಮ ಪಾಲನೆ ಮಾಡ್ಬೇಕು ಗೊತ್ತಿಲ್ಲ.
ಪುಣ್ಯಕ್ಷೇತ್ರಗಳಲ್ಲಿ ಯಾವ ರೀತಿ ನಿಯಮಗಳ ಪಾಲನೆ ಮಾಡ್ಬೇಕು ಗೊತ್ತಿಲ್ಲ. ಹೋಗಿ ಪಾರ್ಕ್ಗಳಲ್ಲಿ ಮಾಡ್ಕೊಂಡು ಸಾಯ್ರಿ. ಹೌದು, ಪಾರ್ಕ್ಗಳು ಬಿದ್ದಿರ್ತವೆ, ಯಾವ್ದಾದ್ರು ನೈಟ್ ಕ್ಲಬ್ಗಳು ಬಿದ್ದಿರ್ತವೆ. ನೀವು ಆ ರೀತಿ ಫೋಟೋ ಶೂಟ್ಗಳು, ಆ ರೀತಿ ಅಸಭ್ಯ ವರ್ತನೆಗಳು ಮಾಡ್ಕೋಬೇಕಂತಂದ್ರೆ ಪಬ್ಲಿಕ್ ಪ್ಲೇಸ್ ಪಾರ್ಕ್ಗಳು, ಪಬ್ಲಿಕ್ ಪಾರ್ಕ್ಗಳು, ಈ ನೈಟ್ ಕ್ಲಬ್ಗಳು, ಇನ್ನೊಂದು ಮತ್ತೊಂದು ಬಿದ್ದಿರ್ತವೆ. ನಿಮ್ಗೆ ಯಾವತ್ತು ಪುಣ್ಯಕ್ಷೇತ್ರಗಳಲ್ಲೇ ಸಿಗುತ್ತಾ ನಿಮ್ಗೆ? ಹೌದು, ಪುಣ್ಯಕ್ಷೇತ್ರಗಳಲ್ಲೇ ಹೋಗಿ ಈ ರೀತಿ ಕೆಲಸಗಳು ಮಾಡ್ಬೇಕು. ಇದ್ ಯಾವ ರೀತಿ ವರ್ತನೆ? ಈ ರೀತಿ ಏನಾದ್ರೂ ಕೇಳಿದ್ರೆ ನಮ್ ಇಷ್ಟ, ನಾವ್ ಯಾವ ರೀತಿಯನ್ನ ವರ್ತನೆ ಮಾಡ್ಕೊಳ್ತೀವಿ. ನೀವು ನೋಡಿದ್ರೆ ನೋಡಿ, ಬಿಟ್ ಮಾಡೋ ಕೆಲ್ಸಗಳು ದರಿದ್ರ ಕೆಲ್ಸಗಳೆಲ್ಲ ಮಾಡ್ಬಿಡೋದು. ನಿಮ್ಮನ್ ಯಾರು ನೋಡಿದ್ರಿ? ನೋಡಿದ್ರೆ ನೋಡಿ, ಬಿಟ್ಟೆ ಬಿಟ್ಬಿಡಿ. ಈ ಮಾತುಗಳು ನೋಡ್ದಿರ ಇರ್ತಾರೆ. ನೀವು ಪಬ್ಲಿಕ್ ಅಲ್ಲಿ ಮಾಡಿಟ್ಬಿಟ್ಟಿದಾರ ಅಂದ್ರೆ ಅದು ನೋಡ್ದಿರ ಇರ್ತಾರ ಪಬ್ಲಿಕ್ ಅಲ್ಲಿ. ಈ ಫೋಟೋ ಶೂಟ್ಗಳು ಹಿಂಗೆ ಹಿಂಗೊಂದು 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 ಕ್ಯಾಮ್ರಾ, ಮುಂದೆ ಒಂದು ಕ್ಯಾಮ್ರಾ, ಹಿಂದೆ ಒಂದು ಕ್ಯಾಮ್ರಾ, ಪಕ್ಕದಲ್ಲಿ ಒಂದು ಕ್ಯಾಮ್ರಾ. ನಿಮ್ಮ ಅಸಭ್ಯ ವರ್ತನೆಯನ್ನ ನೋಡಿ ಅಲ್ಲಿರ್ತಕ್ಕಂಥವ್ರು ಮುಖ ತಿರ್ಸ್ಕೊಂಡು ಹೋಗ್ಬೇಕು. ಇನ್ನ ಯಾರಾದ್ರೂ ದೊಡ್ಡವ್ರು ಬಂದು ಚೆನ್ನಾಗಿ ಬುದ್ಧಿ ಕಲ್ಸಿದ್ರೆ ಇನ್ನ ಒಳ್ಳೆಯದು. ಯಾವ ರೀತಿ ಅಸಭ್ಯ ವರ್ತನೆಗಳು, ಯಾವ ರೀತಿ ಚೇಷ್ಟೆಗಳು ಮಾಡ್ತಾ ಇದ್ದೀರಿ ಪುಣ್ಯಕ್ಷೇತ್ರಗಳಲ್ಲಿ? ಒಂದು ಪುಣ್ಯಕ್ಷೇತ್ರಗಳು ಅದಕ್ಕೆ ಆಗಿರ್ತಕ್ಕಂಥ ನಿಯಮ ನಿಬಂಧನೆಗಳು, ಭಯ ಭಕ್ತಿ. ಮೊಟ್ಟ ಮೊದಲನೇದಾಗಿ ದೇವರಂದ್ರೆ ಭಯ ಭಕ್ತಿ ಇಲ್ಲ. ಆ ಕಾರಣದಿಂದ ಈ ರೀತಿ ವರ್ತನೆಗಳು ಮಾಡ್ತೀರಿ. ಅದು ಎಂತಹ ಪುಣ್ಯಕ್ಷೇತ್ರ ಹೇಳಿ? ತಿರುಮಲ tirupathi ಅನ್ನೋದು ಹೇಳಿ ನೀವೇ. ಅಂತಹ ಪುಣ್ಯಕ್ಷೇತ್ರಗಳಲ್ಲೇ ಆ ರೀತಿ ಮಾಡ್ತೀರಿ ಅಂತಂದ್ರೆ ಇನ್ನ ದೇವರು ಭಯ ಭಕ್ತಿ ಅನ್ನೋದು ಎಲ್ಲಿದೆ? ಎಲ್ಲಿದೆ ಭಯ ಭಕ್ತಿ? ಇಲ್ಲ, ಭಯ ಭಕ್ತಿ ಇಲ್ಲ. ಕೇಳೋರು ಹೇಳೋರು ಇಲ್ಲ. ಕೇಳಿದ್ರೆ ಯಾರಾದ್ರೂ ನಮ್ಮಂತವ್ರು ಯಾರಾದ್ರೂ ಕೇಳಿದ್ರೆ, ಆಹಾ, ನೀವ್ ಯಾರು ಕೇಳಕ್ಕೆ, ನಿಮ್ಗೇನ್ ಅಧಿಕಾರ ಇದೆ ಕೇಳಕ್ಕೆ ಅಂದ್ರೆ, ಕೇಳ್ದಿರ ಇದ್ರೆ ಈ ರೀತಿ ವರ್ತನೆಗಳು ಈ ರೀತಿ ಮಾಡ್ತೀರಿ. ಪುಣ್ಯಕ್ಷೇತ್ರಗಳಲ್ಲಿ ಹೋಗಿ ಅಲ್ಲಿ ಇಲ್ಲಿ ಬಿದ್ಕೊಂಡು ಈಗೊಂದ್ ಫೋಟೋ, ಈಗೊಂದ್ ಫೋಟೋ, ಈಗೊಂದ್ ಸೆಲ್ಫಿ ಅಲ್ವಾ? ನಿಮ್ಮ ಒಂದು ಹುಚ್ಚಕ್ಕೋಸ್ಕರ, ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ ಎಷ್ಟೋ ಭಕ್ತರು ಬರ್ತಾ ಇರ್ತಾರೆ ಅಲ್ಲಿ ಅಲ್ವಾ? ಎಷ್ಟು ಭಕ್ತರು ಬರ್ತಾರೆ ಹೇಳಿ ದಿನಕ್ಕೆ? ತಿರುಮಲ tirupathi ಅಂದ್ರೆ ಅದು ಮಹಾಪುಣ್ಯಕ್ಷೇತ್ರ. ಎಷ್ಟು ಜನ ಭಕ್ತರು ಬರ್ತಾರೆ, ಎಷ್ಟು ಅದ್ರಲ್ಲಿ ಎಷ್ಟು ಜನ ಹೊಸದಾಗಿ ಮದುವೆ ಆಗ್ತಕ್ಕಂಥವ್ರು ಇರ್ತಾರೆ. ಈ ರೀತಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಈ ರೀತಿ ಮಾಡೋರು ಯೋಚನೆ ಮಾಡ್ಕೊಂಡು ದಯವಿಟ್ಟು ಪ್ರವರ್ತನೆ ಮಾಡ್ಬೇಕು. ಇಷ್ಟಾನುಸಾರ ಇಷ್ಟ ಬಂದ ಹಾಗೆ ಪುಣ್ಯಕ್ಷೇತ್ರಗಳಲ್ಲಿ ಇರ್ತೀವಿ ಅಂತಂದ್ರೆ ಯಾರು ಅದನ್ನು ಒಪ್ಕೊಳ್ಳಲ್ಲ. ಅರ್ಥ ಆಗ್ತಾ ಇದೆಯಾ? ನಿಮ್ ಕೇಳಬಾರ್ದು, ನೀವ್ ಹೇಳ್ಬಾರ್ದು ಅಂತಂದ್ರೆ ಅದು ಖಂಡಿತ ಯಾರು ಯಾವ ದೇವಾಲಯಗಳ, ಒಂದು ತಿರುಮಲ tirupathi ಪುಣ್ಯಕ್ಷೇತ್ರ ಇಷ್ಟು ದೇವಸ್ಥಾನ ಆಗಿರ್ಲಿ, ಅಷ್ಟು ದೊಡ್ಡ ದೇವಸ್ಥಾನ ಆಗಿರ್ಲಿ, ಕಾಶಿ ಆಗಿರ್ಲಿ ಅಥವಾ ಚಿಕ್ಕ ದೇವಸ್ಥಾನ ಆಗಿರ್ಲಿ, ಎಲ್ಲೂ ಅಷ್ಟೇ ಈ ರೀತಿ ಅಸಭ್ಯ ವರ್ತನೆಗಳ ಮಾಡಬಾರ್ದು.
ಜ್ಞಾಪಕ ಇಟ್ಕೋಬೇಕು. ದೇವಾಲಯಗಳಲ್ಲಿ ಅದರದ್ದೇ ಆಗಿರ್ತಕ್ಕಂತ ಎನರ್ಜಿ ಇರುತ್ತೆ, ಆಗಮ ಶಾಸ್ತ್ರಗಳಿರುತ್ತೆ, ಅದರದ್ದೇ ಆಗಿರ್ತಕ್ಕಂತ ಒಂದು ಶಕ್ತಿ ಇರುತ್ತೆ. ಇಷ್ಟಾನುಸಾರ ಇಷ್ಟ ಬಂದ ಹಾಗೆ ದೇವಸ್ಥಾನಗಳಲ್ಲಿ ಪ್ರವರ್ತನೆಗಳು ಮಾಡಿದ್ರೆ ಖಂಡಿತ ಇಂತಹ ವಿಡಿಯೋಸ್ ನಮ್ಮ ದೃಷ್ಟಿಗೆ ಬಂದ್ರೆ ಖಂಡಿಸೋದು ಗ್ಯಾರಂಟಿ. ಅರ್ಥ ಆಗ್ತಿದ್ಯಾ? ದಯವಿಟ್ಟು ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡ್ಬೇಕು. ಯಾವ ರೀತಿ ಪುಣ್ಯಕ್ಷೇತ್ರಗಳಲ್ಲಾಗಿರ್ಲಿ ಅಥವಾ ಸಾಮಾನ್ಯ ದೇವಾಲಯಗಳಲ್ಲಾಗಿರ್ಲಿ ಯಾವ ರೀತಿ ವರ್ತನೆ ಮಾಡ್ಬೇಕು ಆ ರೀತಿ ವರ್ತನೆ ಮಾಡಿ ಭಗವಂತನ ಆಶೀರ್ವಾದ ಪಡ್ಕೊಳಕ್ ಪ್ರಯತ್ನ ಮಾಡಿ. ನಾವು ಹೋಗೋದೇನಕ್ಕೆ? ಪುಣ್ಯಕ್ಷೇತ್ರಗಳು ಹೋಗೋದೇನಕ್ಕೆ? ಈ ರೀತಿ ಅಸಭ್ಯ ವರ್ತನೆಗಳು ಮಾಡೋದಕ್ಕೇನು ಪುಣ್ಯಕ್ಷೇತ್ರಗಳು ಹೋಗೋದು? ಈ ರೀತಿ ಅಲ್ಲಿ ಇಲ್ಲಿ ಬಿದ್ಕೊಂಡು ಫೋಟೋ ತಗೊಳಕ್ಕೆ ಏನು ಹೋಗೋದು? ಅದಕ್ಕೆ ದೇವಸ್ಥಾನಗಳಲ್ಲಿ ಫೋಟೋ ಅಲೋ ಫೋನ್ಸ್ ಅಲೋ ಮಾಡಲ್ಲ ಅಂತಾನೆ ದೇವಸ್ಥಾನ ಒಳಗಡೆ ಫೋನ್ ಕೂಡ ಅಲೋ ಮಾಡಲ್ಲ. ಈ ರೀತಿ ನಿಮ್ಗೆ ಏನಾದ್ರೂ ಫೋನ್ಗಳೇನಾದ್ರೂ ಏನಾದ್ರೂ ಇನ್ ದೇವಸ್ಥಾನಗಳಲ್ಲಿ ಏನಾದ್ರೂ ತಗೊಳಕ್ ಬಿಟ್ಬಿಟ್ಟಿದ್ದಿದ್ರೆ ಎಲ್ಲಾ ದೇವಸ್ಥಾನದಲ್ಲಿ ಆಗೋಗ್ತಾ ಇತ್ತು ಏನೋ ಗೊತ್ತಿಲ್ಲ. ಅಲ್ಲಿಗೂ ಅಂತ ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಲ್ಲಂತೂ ಬಿಡಲ್ಲ ಒಳಗಡೆ ಫೋನ್. ಅದು ದೊಡ್ಡ ಒಳ್ಳೆ ಕೆಲ್ಸ ಅದು. ಇಲ್ಲ ಅಂತ ಇದ್ರೆ ದಿನಕ್ಕೊಂದ್ ಕೇಸ್ ಬರ್ತಾ ಇತ್ತಿರೋ. ಈ ರೀತಿ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡಿ. ಭಕ್ತಿ, ದೇವ್ರ ಮೇಲೆ ಭಕ್ತಿ ಇರ್ಬೇಕು. ಫೋಟೋ ತಗೋಬೇಕು, ಫೋಟೋ ತಗೋಬಾರ್ದಂತ ಯಾರು ಹೇಳಲ್ಲ. ನಾವು ತಗೊಂತೀವಿ, ಪುಣ್ಯಕ್ಷೇತ್ರಗಳು ಹೋಗದೆ ನಾವು ತಗೊಂತೀವಿ. ಆದ್ರೆ ಈ ರೀತಿ ಅಲ್ಲ. ಈ ರೀತಿ ಅಸಭ್ಯವಾಗಿ ಈ ರೀತಿ ಯಾರು ಫೋಟೋಗಳು ತಗೊಳ್ಳೋದು ಒಳ್ಳೆ ಅಲ್ಲ. ಫೋಟೋಗಳು ತಗೋಬೇಕು, ಹೇಗ್ ತಗೋಬೇಕು, ಯಾವ ರೀತಿ ತಗೋಬೇಕು, ತಗೋಬೇಕು ಇಷ್ಟಾನುಸಾರ. ಹೇಗಂದ್ರೆ ಹಾಗೆ ಬಿದ್ಕೊಂಡು ಎದ್ಕೊಂಡು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ವರ್ತನೆಗಳು, ಈ ಅಸಭ್ಯ ವರ್ತನೆಗಳನ್ನ ಮೊದಲು ತಿದ್ಕೊಳಕ್ ಪ್ರಯತ್ನ ಮಾಡಿ. ತಪ್ಪಂತೂ ಆಗುತ್ತೆ, ಮನುಷ್ಯರಿಂದ ತಪ್ಪಾಗೋದು ಸಹಜನೇ. ಗೊತ್ತಿದ್ದೋ ಗೊತ್ತಿಲ್ದಿರೋ ಮನುಷ್ಯರಿಂದ ತಪ್ಪಾಗೋದು ಸಹಜ. ತಿದ್ದುಕೊಂಡು ಅರ್ಥ ಮಾಡ್ಕೊಂಡು ಆ ತಪ್ಪು ಇನ್ನೊಂದ್ಸರಿ ಮಾಡದೇ ಇರೋವನೇ ಮಾಡ್ತಕ್ಕಂಥ ಮನುಷ್ಯನ ಲಕ್ಷಣ ಅಂತೀವಿ. ಅರ್ಥ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು.